ಯಾರ್ದಂತ ಕೇಳಿ, ಯಾರ್ದಂತ ಬಿಡ್ಲಿ. ನೋಡ್ರಿ ಅತ್ತಿ, ನಿಮ್ಮ ಮಗ ಬರ್ತಾರ, ಬಂದ್ಮೇಲೆ ಅವ್ರಿಗೆ ಒಂದು ಸ್ವಲ್ಪ ಬಿಸ್ತಿ ಹಾಕ್ರಿ, ಅಂದ್ರೆ ಇದು ಬರೋಬ್ಬರಿ ಆಗದು. ನನ್ನ ಮಾತು ಕೇಳ್ತಾನ ನಾವ. ಲೀಲಾಗ ಹೆಂಗೆ ಬಿಸ್ತಿ ಹಾಕಿದ್ರಲ್ಲ ಹಂಗೆ ಇವ್ರಿಗೂ ಮಾತಾಡಕ್ಕಲ್ಲಿರಿ. ತಾಯಾಗಿ ನೀವು ಮಾತಾಡ್ಲಿಕ್ಕಂದ್ರೆ ಮುಗೀತು ನೋಡ್ರಿ, ಇವ್ರು ಸುಮ್ಮನೆ ಆಗ್ಬಿಡ್ತಾರ, ಲೀಲಾನ್ ಜೀವನ ಹಂಗೆ ಹಾಳಾಗಿ ಹೋಗ್ಬಿಡ್ತತಿ. ಆಕಿ ಚಂದ್ರನ್ ಬಿಡಂಗಿಲ್ರಿ, ಚಂದ್ರು ಬಿಟ್ಟಿನಂದ್ರೂ ಲೀಲಾ ಬಿಡಂಗಿಲ್ರಿ ಚಂದ್ರನ್ನ. ಪಾಪ ಅನಾಯಾಸ ರಶ್ಮಿ ಜೀವನ ಹಾಳಾಗತ್ತೆ ನೋಡ್ರಿ ಅತ್ತಿ. ಮನೆಗೆ ಬರ್ಲಿ ನನ್ನ ಮಗ ಐತೆ ಒಂದು ಇವತ್ತು ವಾಲ್ಗ ಅಂತಾರ ಬಂದ್ರು ನೋಡ್ರಿ.
ಏನವ, ಏನ್ ಸಮಾಚಾರ? ಹಾ, ಯಾಕ ಸಿಟ್ಟಿಗೆ ಐತಿಲ್ ಬೇವ?
ನೀ ಮಾಡೋದು ಒಂದ ಎರಡ, ನೀ ಮಾಡೋದ್ರಿಂದ ಆ ನನ್ನ ಮಗಳ ಜೀವನ ಹಾಳಾಗೈತಿ ರೀ. ನಿಮ್ಮ ಕೈ ಮುಗಿತೀನಿ, ನಮ್ಮ ಲೀಲಾಗ ಒಳ್ಳೆ ಸಂಬಂಧ ಬಂದೈತಿ, ದಯವಿಟ್ಟು ಆಕಿನ ಲಗ್ನ ಮಾಡ್ಕೊಡ್ರಿ.
ನಾ ಎಲ್ಲಿ ಒಲ್ಲೆ ಅಂದೆ? ಆಸ್ತಿನ ನನ್ನ ಹೆಸರಲ್ಲಿ ಬರಿ ಅಂತ ಹೇಳು, ನಾನು ಇವತ್ತ ಲಗ್ನ ಮಾಡ್ಕೊಡ್ತೀನಿ. ಈಗ ಯವ್ವ, ನನ್ನ ಯಾಕೆ ಬಿಡ್ದಿ ನೀನು?
ಈ ಕೆಲಸ ಯಾವತ್ತ ಮಾಡ್ಬೇಕಿತ್ತು ಇವತ್ತ ಮಾಡಿದೆ. ನಿಮ್ಮಪ್ಪ ಬರೋದು ಆಸ್ತಿ ಇಲ್ಲೋ ಅದು, ಆಕೆ ಅನುಭವಿಸ್ತಾಳ, ನಿಂದೇನ್ಲೋ? ನನ್ನ ಮಗಳಿಗೆ ಲಗ್ನ ಮಾಡ್ತೀನಿ ನಾ ಇನ್ನು.
ಅದ್ ಹೆಂಗ್ ಲಗ್ನ ಮಾಡ್ತೀರಿ ನಾನು ನೋಡ್ತೀನಿ.
ರೀ, ನೀವು ಮಾತಾಡೋದು ನಿಮ್ಗೆ ಸರಿ ಅನ್ಸಕತ್ತತನ?
ಏ, ನೀ ನಡು ಬಾಯ್ ಹಾಕ್ಬೇಡ, ಸುಮ್ಮನೆ ಇರ್ಬೇಕು.
ಇಲ್ರಿ, ನಾನು ಇವತ್ತು ಮಾತಾಡಬೇಕು. ಆಕೆ ಜೀವನಾನ ಹಾಳಾಗಕತ್ತತಿ, ಅದು ಗೊತ್ತೈತೆನ? ಅಣ್ಣಾಗಿ ನಿಮ್ಮ ಕರ್ತವ್ಯ ನಿಭಾಯಿಸೋದ್ ಬಿಟ್ಟು ನೀವು ನೋಡಿದ್ರೆ ಹಿಂಗತಿ ಮಾತಾಡ್ತಿರಲ್ಲ, ಎಷ್ಟರ ಮಟ್ಟಿ ಸರಿ ರೀ? ನಮಗೂ ಬೇಕಿ ಹೆಣ್ಣು ಮಗಳು ಹುಟ್ಟ್ಯಾಳ, ಲೀಲಾಗ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ಆಕಿ ಪಾಡಿಗೆ ಆಕಿನ ಬಿಟ್ಟು ಬಿಡ್ರಿ, ಆಕಿನ ಲಗ್ನ ಮಾಡ್ರಿ. ಆಕಿ ಆಸ್ತಿ ನಿಮ್ಗೆ ಯಾಕೆ ಬೇಕು? ಮಾವರು ನಿಮಗೂ ಆಸ್ತಿ ಕೊಟ್ಟಿಲ್ಲನ? ಕೊಟ್ಟಾರಲ್ಲ, ಮತ್ತೆ ಎದಕ್ ಬೇಕು ನಿಮಗೆ? ನೋಡ್ರಿ, ಆಕಿ ಮನ್ಸಿಗೆ ನೋವು ಮಾಡ್ಕೊಂಡ್ಲಂದ್ರ ನಮಗೂ ಒಳ್ಳೇದಾಗಂಗಿಲ್ರಿ. ನಮಗೂ ಒಬ್ಬಾಕಿ ಹೆಣ್ಮಗಳು ಅದಾಳ.
ಹೆಣ್ಣು ಮಕ್ಕಳನ್ನ ಓದಿಸ್ಬೇಕಂತ ಮತ್ತ ಆಸ್ತಿ ಕೊಡ್ಬೇಕಂತ ಇದೆಯಲ್ಲಿ ನ್ಯಾಯ ಇದು? ಹಂಗಾರೆ ನಿಮ್ಮಪ್ಪ ಕೊಟ್ಟಾನ ನಿನಗ ಆಸ್ತಿನ? ಹೇಳ ನೋಡೋಣ, ಏನ್ ಕೊಟ್ಟ ನಿಮ್ಮಪ್ಪ?
ಆ ಹುಡುಗಿಗೆ ಯಾಕೆ ಮಾತಾಡ್ತೀಯಪ್ಪ? ಅದು ನಿಮ್ಮಪ್ಪ ಬರ್ದಿಟ್ಟಿರೋ ವಿಲ್. ಹ್ಮ್ ನೋಡ್ರಿ, ಹಿಂಗ ಆಡ್ತಾರ ಮಟ್ಟಿ ಮಾತಾಡ್ತಾರ ಇವ್ರು, ಏನಾರ ಹೇಳಾಕ್ ಹೋದ್ರ.
ಈಗ ಹೇಳ್ತಿರ್ಲ, ಆಯ್ತು ತಗೋ ಹಂಗಾದ್ರ ನಾನು ಆಸ್ತಿ ಬಿಟ್ಟು ಕೊಡ್ತೀನಿ, ಆ, ಲಗ್ನ ಮಾಡ್ರಿ. ಹಾ ಆಶಾ, ನೀನು ನಿಮ್ಮ ಅಪ್ಪನ ಮನೆಗಿಂದ ಆಸ್ತಿ ತಗೊಂಬ.
ಬಾಯನ್ ಹಲ್ಲ ಮುರ್ದೇನಿ, ಏನಂತ ಮಾತಾಡ್ತಿ? ಹಾ, ಆಕೆ ಯಾಕೆ ತರ್ಬೇಕಲ್ಲ ತವ್ರ ಮನೆಗಿಂದ ಆಸ್ತಿನ? ನೋಡ್ರಿ, ಯಾವಾಗ್ಲೂ ಒಬ್ರದ್ದು ಕಿತ್ಕೊಂಡ್ ತಿನ್ಬಾರ್ದ್ರಿ. ಒಬ್ರು ಕೊಟ್ಟಿದ್ದು ಎಷ್ಟು ದಿನ ಇರ್ತೈತೆ ಅದು? ನಿಮ್ಗೇನು ನೌಕರಿ ಇಲ್ಲನ? ನೌಕರಿ ಐತಲ್ಲ, ಇಷ್ಟೆಲ್ಲ ಇದ್ಕೊಂಡು ಮತ್ತು ಆಸ್ತಿನೂ ನಿಮ್ಗೇನು ಕೊಟ್ಟಿಲ್ಲನ? ನಿಮ್ಗೆ ಒಂದು ನೂಲ ಹೆಚ್ಚಿಗೆನ ಕೊಟ್ಟಾರ ಮಾವಾರು. ನೀವು ಹಿಂಗತಿ ಆಸೆ ಪಡೋದು ತಪ್ಪ್ರಿ. ಆಕಿ ಜೀವನ ಹಾಳಾಗಿ ಹೊಂಟತಿ. ಆಕಿ ನೋಡು, ತಪ್ಪು ದಾರಿ ಹಿಡಿಯಾಕ ನೀವ ಕಾರಣ.
ಹ್ಮ್ ನಾ ಹೆಂಗ್ ಕಾರಣ? ಹೊರಗ ಅಡ್ಡಾಡಕ್ ಹೋಗಳ, ತಾ ತಪ್ಪು ಮಾಡ್ಯಾಳ, ಮತ್ತ ನನ್ ಮ್ಯಾಗ ಹೋಗಿತೀರೇನ? ಮೊದ್ಲಕ್ ನೀನ್ ತಪ್ಪಿ ತಾಯಿ ಅದಕ್ಕಿ ನೀನ್ ಆಕಿನ ಅತಿ ಪುಲ್ಸಿ, ಅದಕ್ಕ ಹಂಗತಿ ಆಗ್ಯಾಳಕಿ.
ಲಗ್ನ ಮಾಡೋ ವಯಸ್ಸಿನಾಗ ಲಗ್ನ ಮಾಡ್ಕೊಟ್ಟಿದ್ರಿ ಹಿಂಗ್ಯಾಕಾಗ್ರಿ ಆಕಿತ್ತು? ಈಗೂ ಕಾಲ್ ಮಿಂಚಿಲ್ಲ. ಆಕಿನ ಒಂದ್ ದಡ ಸೇರ್ಸನ, ನಮ್ಮ ಕಡೆ ಒಂದು ಒಳ್ಳೆ ಸಂಬಂಧ ಐತಿ, ಒಬ್ನ ಮಗ ಅದನ, ಚಲೋ ಐತಿ. ನೀವು ಆ ಹುಡುಗನ್ ನೋಡಿರಿ, ಆ ನಮ್ಮ ಲೀಲಾನ ತೋರ್ಸುನು, ಲಗ್ನ ಮಾಡ್ಕೊಟ್ಟು ಬಿಡನ್ರಿ. ಆಕಿ ಜೀವನ ಹಾಳು ಮಾಡೋದು ಬೇಡ. ಇದನ್ನ ಬಿಟ್ಬಿಡು ನನ್ನ ಮಗನ. ನಾಲ್ಕು ಮಂದಿ ಮುಂದೆ ಈ ನಿಮ್ಮ ತಂಗಿ ವಿಚಾರ ಗೊತ್ತಾತಂದ್ರೆ ಏನು ಅನ್ನಕ್ಕಿಲ್ಲ. ಇಲ್ಲಿ ಎಲ್ಲರಿಗೂ ಕ್ವಾರ್ಟರ್ಸ್ನಾಗ ಗೊತ್ತಾಗ್ಬಿಟ್ಟತಿ. ಅವ್ರು ಇನ್ನೂ ಚಲೋ ಮನುಷ್ಯರು ಮನಿ ಮುಟ್ಟ ಬಂದು ಹೇಳಿ ಹೋದ್ರು. ಆ ಅವರು ಹೊರಗೆ ಹಗ್ಗಾಗಿದ್ರಂದ್ರ ಹೊರ ನಿಂತ್ಕೊಂಡು ರುಚಿ ಮಾಡ್ತಿದ್ರು. ನಮ್ಮ ಮರ್ಯಾದೆ ಎಲ್ಲಿ ಹೋಗಿತ್ತಪ್ಪ?
ಅದಕ್ಕೆ ಹಠ ಬಿಟ್ಟು ಬಿಡಪ್ಪ. ಆಕಿಗೆ ಹೆಂಗಾಗ್ಬಿಟ್ಟತಂದ್ರೆ ಈಗ ಒಂಥರ ಹಠಕ್ಕೆ ಬಿದ್ದು ಬಿಟ್ಟಾಳ ಆಕಿ. ಹಠ ಹೋಗಿ ದ್ವೇಷ ಆಗಿಬಿಟ್ಟತಿ. ಆ ಚಂದ್ರನ ಮ್ಯಾಗ ಕಂಪ್ಲೇಂಟ್ ಕೊಟ್ ಕೊಡ್ತೀನಿ ಅಂತ ಹೊಂಟಾಳಪ್ಪ. ಹಾ, ಈಗ ನಿಮ್ಮ ತಂಗಿ ಕಂಪ್ಲೇಂಟ್ ಕೊಟ್ರೆ ಅವ್ರು ಸುಮ್ ಬಿಡ್ತಾರನ, ಅವ್ನು ನಿಂತು ಕಂಪ್ಲೇಂಟ್ ಕೊಡ್ತಾಳ. ಈಗ ನೋಡಪ್ಪ, ಇದು ಚಂದ ಅನ್ಸಂಗಿಲ್ಲ ನೋಡಪ್ಪ. ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗತ್ತ.
ಬೆಲ್ಟ್ ತಗೊಂಡ್ ನಾಲ್ಕು ನಿಗಿಚಿ ಒಳಗ ಕೂಡಾಕ ಬಿಟ್ಟು ಮತ್ತಕಿ ಇದು ಹೇಳಾಕ್ ಬಂದಾರ.
ರೀ, ನೀವು ಆಕಿನ ಎಷ್ಟು ದಿನ ಅಂತೇಳಿ ಕೂಡಾಕಿಡ್ತೀರಿ? ಏನಂತ ಮಾತಾಡ್ತೀರಿ ನೀವು? ಆಕಿನೂ ಒಂದು ಹೆಣ್ರಿ, ಆಕಿಗೂ ಆಸೆ ಆಕಾಂಕ್ಷೆಗಳು ಇರಂಗಿಲ್ಲನ? ಎಷ್ಟು ದಿನ ಅಂತೇಳಿ ಆಕಿ ಸುಮ್ಮನೆ ಇರ್ತಾಳ ಹೇಳಿ ನೋಡೋಣ. ಸರಿಯಲ್ಲ ನೋಡ್ರಿ ಇದು. ಈ ಒಣ ಮಣತನ ಬಿಟ್ಟು ಆಕಿ ಮದುವೆ ಮಾಡ್ಕೊಡ್ರಿ. ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ನನ್ನ ಮಗನ ಹಠ ಬಿಟ್ಟು ಬಿಡು, ಆಕಿಗೆ ಲಗ್ನ ಮಾಡ್ಬಿಡು. ನೀವೇನಾದ್ರೂ ಆಕಿ ಲಗ್ನ ಮಾಡ್ಕೊಡ್ಲಿಕ್ಕಂದ್ರ ನಾನು ತವ್ರ ಮನೆಗೆ ಹೋಗ್ತೀನಿ ನೋಡು, ನಾನು ಯಾವತ್ತೂ ಬರಂಗಿಲ್ಲ.
ಹಂಗತಿ ಅನ್ನಕ್ ಹೋಗ್ಬೇಡ ಆಶಾ.
ನೀವೇನ್ರಿ ಅಂತೀರಾ? ಆದ್ರ ಎಲ್ಲರೂ ಏನಂತಾರ ಸಂಬಂಧಿಕರೊಳಗ, ನಾನ ನಿಮಗ ಕಲಿಸ್ಕೊಡ್ತೀನಿ ಅಂತೇಳಿ ಎಲ್ಲರೂ ಮಾತಾಡ್ಕೋತಾರ. ನಾನು ಯಾಕ್ರಿ ಸುಮ್ಮನೆ ಅನ್ಸ್ಕೋಬೇಕು? ನೀವು ನಿಮ್ಮ ತಂಗಿ ಲಗ್ನ ಮಾಡ್ರಿ ಒಂದು, ಇಲ್ಲಾಂದ್ರೆ ನನ್ ಬಿಡ್ರಿ ಒಂದು, ಎರಡದ್ರಾಗ ಒಂದು ಆಯ್ಕೆ ಮಾಡ್ಕೊಡ್ರಿ ನೀವು.
ಇಲ್ಲ, ಅದು ಆಯ್ತು. ಆದ್ರೆ ಇನ್ನೊಂದು ವಿಚಾರ, ಮತ್ತ ಅಪ್ಪ ಅವನ ಹೆಸರಲ್ಲಿ ರೊಕ್ಕ ಡಿಪಾಸಿಟ್ ಇಟ್ಟಲ್ಲ, ಅವು ನನ್ಗ ಬೇಕು. ಅದ್ರೊಳಗೆ ಏನಾದ್ರೂ ಆಕಿ ರೊಕ್ಕ ಕೇಳಿಲ್ಲ ಅಂದ್ರೆ ಸುಮ್ಮನೆ ಇರಂಗಿಲ್ಲ ನೋಡ್ ನಾನು.
ಏನ್ ರೊಕ್ಕ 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 ಅಂತ ಬಡ್ಕೊಂತೀರಿ? ಏನ್ ನಾಳೆ ಸತ್ತಾಗ ಏನ ಒಟ್ಟು ಹೇರ್ಕೊಂಡು ಹೋಗ್ತೀರೇನ ಹೆಂಗ? ಆಯ್ತಪ್ಪ, ನನ್ನ ಮಗಳಕಿನ ಹೆಚ್ಚಿಗೆ ಏನೂ ಅಲ್ಲ ಆಕೆ ಜೀವನಕ್ಕಿನ. ಆಯ್ತು, ನೀ ಹೆಂಗಂತಿ ಹಂಗ.
ಹ್ಮ್ ಹ್ಮ್ ಹಂಗಾದ್ರ ಹ್ಮ್ ಹುಡುಗ ಎಲ್ಲಿರ್ತಾನ? ಹುಡುಗ ಮತ್ತ ಈ ಊರ್ ಕಡೆ ಹೋಗ್ಬೇಕು. ಹ್ಮ್ ಮತ್ತ ಈಗ ನಾಳೆ ಹಬ್ಬಕ್ಕಪ್ಪ ಯಾವ ಹಬ್ಬಪ್ಪ? ಹಾ, ನಾಳೆ ಈಗ ಕಾಲಾಗ ಅಂದ್ರ ನಾಗರ ಪಂಚಮಿ ಬರ್ತೈತಿ, ಅವಾಗ ದಿವಸ ಅದು ಚಲೋ ಇರ್ತಾವ, ಅವಾಗ ಊರ್ ಕಡೆ ಹೋಗಿರ್ತೀವಲ್ಲ, ತೋರ್ಸೋಣಂತ.
ಅಲ್ಲಿ ಮಠ ತಡಿಯೋದು ಬೇಡ ರೀ, ನಾನು ಫೋಟೋ ಎಲ್ಲ ಕಳ್ಸೀನಿ. ಆಮೇಲೆ ಅವನು ಏನು ದೂರ ಇಲ್ಲ, ಇಲ್ಲೇ ಡೆಲ್ಲಿ ಒಳಗೆ ಅದಾನ. ಬಂದು ಬೇಕಂದ್ರ ನೀರ ನೀರ ನೋಡ್ಕೊಂಡು ಹೋಗೋಲ್ ನಾಕ.
ಹ್ಮ್ ಸರಿ ಆಯ್ತಾ. ಹಂಗತಿ ಅನ್ನಕ್ ಹೋಗ್ಬೇಡ ಆಶಾ.
ನೀವೇನ್ರಿ ಅಂತೀರಾ? ಆದ್ರ ಎಲ್ಲರೂ ಏನಂತಾರ ಸಂಬಂಧಿಕರೊಳಗ, ನಾನ ನಿಮಗ ಕಲಿಸ್ಕೊಡ್ತೀನಿ ಅಂತೇಳಿ ಎಲ್ಲರೂ ಮಾತಾಡ್ಕೋತಾರ. ನಾನು ಯಾಕ್ರಿ ಸುಮ್ಮನೆ ಅನ್ಸ್ಕೋಬೇಕು? ನೀವು ನಿಮ್ಮ ತಂಗಿ ಲಗ್ನ ಮಾಡ್ರಿ ಒಂದು, ಇಲ್ಲಾಂದ್ರೆ ನನ್ ಬಿಡ್ರಿ ಒಂದು, ಎರಡದ್ರಾಗ ಒಂದು ಆಯ್ಕೆ ಮಾಡ್ಕೊಡ್ರಿ ನೀವು.
ಇಲ್ಲ, ಅದು ಆಯ್ತು. ಆದ್ರೆ ಇನ್ನೊಂದು ವಿಚಾರ, ಮತ್ತ ಅಪ್ಪ ಅವನ ಹೆಸರಲ್ಲಿ ರೊಕ್ಕ ಡಿಪಾಸಿಟ್ ಇಟ್ಟಲ್ಲ, ಅವು ನನ್ಗ ಬೇಕು. ಅದ್ರೊಳಗೆ ಏನಾದ್ರೂ ಆಕಿ ರೊಕ್ಕ ಕೇಳಿಲ್ಲ ಅಂದ್ರೆ ಸುಮ್ಮನೆ ಇರಂಗಿಲ್ಲ ನೋಡ್ ನಾನು.
ಏನ್ ರೊಕ್ಕ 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 ಅಂತ ಬಡ್ಕೊಂತೀರಿ? ಏನ್ ನಾಳೆ ಸತ್ತಾಗ ಏನ ಒಟ್ಟು ಹೇರ್ಕೊಂಡು ಹೋಗ್ತೀರೇನ ಹೆಂಗ? ಆಯ್ತಪ್ಪ, ನನ್ನ ಮಗಳಕಿನ ಹೆಚ್ಚಿಗೆ ಏನೂ ಅಲ್ಲ ಆಕೆ ಜೀವನಕ್ಕಿನ. ಆಯ್ತು, ನೀ ಹೆಂಗಂತಿ ಹಂಗ.
ಹ್ಮ್ ಹ್ಮ್ ಹಂಗಾದ್ರ ಹ್ಮ್ ಹುಡುಗ ಎಲ್ಲಿರ್ತಾನ? ಹುಡುಗ ಮತ್ತ ಈ ಊರ್ ಕಡೆ ಹೋಗ್ಬೇಕು. ಹ್ಮ್ ಮತ್ತ ಈಗ ನಾಳೆ ಹಬ್ಬಕ್ಕಪ್ಪ ಯಾವ ಹಬ್ಬಪ್ಪ? ಹಾ, ನಾಳೆ ಈಗ ಕಾಲಾಗ ಅಂದ್ರ ನಾಗರ ಪಂಚಮಿ ಬರ್ತೈತಿ, ಅವಾಗ ದಿವಸ ಅದು ಚಲೋ ಇರ್ತಾವ, ಅವಾಗ ಊರ್ ಕಡೆ ಹೋಗಿರ್ತೀವಲ್ಲ, ತೋರ್ಸೋಣಂತ.
ಅಲ್ಲಿ ಮಠ ತಡಿಯೋದು ಬೇಡ ರೀ, ನಾನು ಫೋಟೋ ಎಲ್ಲ ಕಳ್ಸೀನಿ. ಆಮೇಲೆ ಅವನು ಏನು ದೂರ ಇಲ್ಲ, ಇಲ್ಲೇ ಡೆಲ್ಲಿ ಒಳಗೆ ಅದಾನ.
ಬಂದು ಬೇಕಂದ್ರ ನೀರ ನೀರ ನೋಡ್ಕೊಂಡು ಹೋಗೋಲ್ ನಂಕ.
ಹ್ಮ್ ಸರಿ ಆಯ್ತಾ.
ಅಂತೂ ಇಂತೂ ಒಪ್ಕೊಂಡವ. ನೀ ಏನಾರ ಈ ಸತಿ ಜೋರ್ದಾರ್ ಮಾತಾಡ್ಲಿಕ್ಕಂದ್ರ ನನ್ನ ಮಗ ಒಟ್ಟ ಒಪ್ಕೊಂತಿದ್ದಿಲ್ಲ. ನಾನು ನಿನ್ನ ಮ್ಯಾಗ ಭಾಳ ಅಪಾರ್ಥ ಮಾಡ್ಕೊಂಡಿದ್ದೆ, ಎಲ್ಲಿ ಈಗಿನ ಕಲಿಸ್ಕೊಡ್ತಾಳೋ ಏನು ಆ ಅಂಥೇಳಿ. ಅಯ್ಯೋ ಬ್ಯಾಡ್ರಿ ಅತ್ತಿ, ನಾ ಯಾಕ ಅದನ್ನ ಕೊಲ್ಲಿ ಅಲ್ಲ, ಆಸ್ತಿ ಏನ ನಮ್ಮ ಅಪ್ಪನ ಮನೆಗಿಂದನ ಅದು, ನಮ್ಮ ಮಾವರು ಕಷ್ಟಪಟ್ಟು ದುಡಿದಿದ್ದು ಅದನ್ನ ಇಬ್ರು ಹೆಸರಲ್ಲೇ ಮಾಡ್ಯಾರ, ಆ ಅವ್ರ ಪ್ರೀತಿಯಿಂದ ಕೊಟ್ಟಿದ್ದು ಅದು ಆಕಿಗೆ ಇರಲಿ. ನಮ್ಗೆ ಯಾವ ಆಸೆನೂ ಇಲ್ರಿ, ಸಾಕು ದೇವ್ರು ಕೊಟ್ಟಿದ್ರೆ ಅದು ತಿನ್ಬೇಕು ಅನ್ನೋದಷ್ಟೇ ರೀ. ಈಗಿನ ಕಾಲದಾಗ ನಿನ್ನಂತ ಸೊಸಿ ಪಡೆಯಕ್ಕೆ ನಾನು ಪುಣ್ಯ ಮಾಡೇನವ. ಲೀಲಾ ಏನಾಯ್ತ ಯವ್ವ? ಏನಾಯ್ತ ಯವ್ವ ನನ್ನ ಮಗಳಿಗೆ ಇಟ್ಟೋತನ ಚಂದಲ್ಲ ಇದ್ದಲ್ಲ, ಮತ್ತೆ ಏನ್ ಕಿನಾರ ಮಾಡ್ಕೊಂಡ್ಲ ಏನ? ಅತ್ತಿ ಹಂಗೇನು ಇರಂಗಿಲ್ಲ, ನೀವು ಸಮಾಧಾನ ಮಾಡ್ಕೊಳ್ರಿ. ಹುಷಪ್ಪ. ಲೀಲಾ ಯಾಕೆ ಇವ ಏನಾತ? ಅದು ಅದು ಅಯ್ಯೋ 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 ಅಯ್ಯೋ, ನಿನಗೇನು ಬಂದಿತ್ತ ರೋಗ? ಅಯ್ಯೋ ನಮ್ಮ ಮರ್ಯಾದಿನ ಕಳೆದು ಬಿಟ್ಟಲ್ಲೇ ನೀನು. ಅತ್ತಿ ಏನಾತ್ರಿ? ಹೊಟ್ಟಿ ತುಂಬಿಸ್ಕೊಂಬಂದಾಳೆ ಯವ್ವ. ಹಾ ಹೊಟ್ಲೆದಾಳ ಈಕಿ. ನಾವು ಈಕಿ ಲಗ್ನ ಮಾಡಕ್ ಓಡಾಡಿದ್ರ ಈಕಿ ಹೊಟ್ಲಾಗಿ ನಿಂತ ನೋಡು. ಅಯ್ಯೋ ಏನ್ ಹೇಳಕತ್ತೀರಿ ಲೀಲಾ, ಏನ್ ಮಾಡ್ಕೊಂಡಿ ನೀನು? ಅಲ್ಲ ಎಜುಕೇಟೆಡ್ ಆಗಿ ನೀನು ಈಗ ಮಗನ್ನ ಮಗಳ ಲಗ್ನ ಮಾಡಂತೆ ಒಪ್ಸಿದ್ನೆ, ಈಗ ನೋಡಿದ್ರೆ ಈಕಿ ಹಿಂಗತಿ ಮಾಡ್ಕೊಂಡ್ ಕುಂತಾಳ. ಏನು ಬಂತ ಯವ್ವ ನಮ್ಮ ಮನೆಯವರ, ಏನಾತಿದು? ಅತ್ತಿರಿ ನೀವು ಸಮಾಧಾನ ಮಾಡ್ಕೊಳ್ರಿ. ಏನ್ ಸಮಾಧಾನ ಮಾಡ್ಕೊಲೇವ, ಎಷ್ಟು ದಿನ ಈಕಿ ಲಗ್ನ ಮಾಡ್ ಮಾಡಂದ್ರ ಆ ಮಗ ಅನ್ನಿಸ್ಕೊಂಡು ಭಾಡ್ಯ ಲಗ್ನ ಮಾಡಕ್ ಒಲ್ಲೆ ಅಂದ. ಈಗ ಆ ಏನೋ ಒಂದು ನೀನೊಂದೊಂದು ನಾನೊಂದೊಂದು ಲಗ್ನಕ್ಕೆ ಒಪ್ಸಿದ್ವಿ. ಈಕಿ ನೋಡಿದ್ರ ಹೊಟ್ಟಿ ತುಂಬಿಸ್ಕೊಂಡ್ ಬಂದ. ಏನು ಮಾಡ್ಲಿ ಯವ್ವ, ಈಕಿನ ಯಾರು ಲಗ್ನ ಹಾಕರ? ನೀ ಯಾಕೆ ಚಿಂತೆ ಮಾಡ್ತಿ? ಇದಕ್ಕೆ ಯಾರು ಕಾರಣನೋ ಅವ್ರ ಮದ್ವೆ ಹಾಕಾರ, ಅವ್ರನ್ನ ಮದ್ವೆ ಹಾಕಿನ ನಾನು. ಏ ಮಾನ್ಗೇಡಿ ಏನಂತ ಮಾತಾಡಕತ್ತಿ? ಅವಂದು ಲಗ್ನ ಆಗೈತ್ಲೆ, ಅವಂಗೊಬ್ಬಿಕಿ ಹೆಂಡ್ತಿದಾಳ. ನಾ ಏನ್ ಮಾಡ್ಲಿ ಅದಕ್ಕ? ಅವ ನನ್ನ ತಾಳಿ ಕಟ್ಟಬೇಕು, ಅವನ್ ಕೂಸು ನನ್ನ ಹೊಟ್ಟೆ ಬೆಳೆಯಕತ್ತಂದ್ರೆ ಮುಗಿದು ಹೋತ. ಹಾ ನಾ ಅವನ್ನ ಲಗ್ನ ಹಾಕಿನಿ. ಏನ್ ಮಾತಾಡ್ತಿರ್ಲಿಲ್ಲ ನೀನು? ಎಜುಕೇಟೆಡ್ ಎಜುಕೇಟೆಡ್ ಆಗಿ ಇನ್ನೊಂದು ಹೆಣ್ಣಿನ ಬಾಳ್ನ್ಯಾಗ ಆಟ ಆಡೋದು ಎಷ್ಟ್ರ ಮಟ್ಟಿಗೆ ಸರಿ ಹೇಳಿ ನೋಡೋಣ. ಅದೇನು ಗೊತ್ತಿಲ್ಲ, ಇದಕ್ಕೆ ಕಾರಣ ಅವನೇ. ನಾ ಅವನ ಹೋಗಿ ಕೇಳ್ತೀನಿ. ನಿಂದಿರ ನಿಂದಿರ. ಅಯ್ಯೋ ದೇವ್ರ, ಇಟ್ಟೋತನ ಮಗನು ಕೂಡ ಬಡ್ದ್ಯಾಡಿ ನಾನು ಈಕಿ ಲಗ್ನಕ್ಕೆ ಒಪ್ಸಿದೆ. ಈಕಿ ನೋಡಿದ್ರು ಹೊಟ್ಟಿ ತುಂಬಿಸ್ಕೊಂಡ್ ಬಂದ್ ಕುಂತಾಳ್ರಿ. ಏನಾಗುತ್ತನವ ಯವ್ವ, ಈಕಿ ಲಗ್ನ ಮಾಡ್ಬೇಕಂತ ಓಡಾಡಿದ್ರಿ ಈಕಿ ಅವ್ರ ಮನೆಗೆ ಹೋಗ ಹೊಂಟಾಳ. ಏನು ಮಾಡ್ಲಿ ಯವ್ವ ನಾನು? ಅತ್ತಿ ಸಮಾಧಾನ ಮಾಡ್ಕೊಳ್ರಿ, ಹತ್ರ ಇದು ಬಗೆಹರಂಗಿಲ್ಲ. ಎಲ್ಲಿ ಹೊಂಟಿಲಿಲ್ಲ ನೀನು ಬ್ಯಾಗ್ ತಗೊಂಡು? ಎಲ್ಲಿ ಹೊಂಟಿಯ ಮಾನ್ಗಡಿ? ಹ್ಮ್ ಇದಕ್ಕೆ ಕಾರಣ ಅದವನ್ ಮನೆಗೆ ಹೋಗ್ತೀನಿ ನಾ, ಅಲ್ಲೇ ಅವ್ರ ಮನೆಗೆ ಹೋಗಿ ಕೂಡ್ತೀನಿ. ಅದು ಹೆಂಗೆ ನನ್ನ ಲಗ್ನ ಆಗಂಗಿಲ್ಲ ನಾನು ನೋಡ್ತೀನಿ. ಲಗ್ನ ಆಗಬೇಕವ, ಯಾಕಂದ್ರ ಈ ಸ್ಥಿತಿ ಬರಕ್ ಕಾರಣ ಅವನ.
ಏನ್ ಮಾಡಕತ್ತಿ ನೀನು? ನಿನ್ನ ಜೀವನ ನಿನ್ನ ಕೈಯಾರೆ ನೀನೇ ಹಾಳು ಮಾಡ್ಕೊಳಕತ್ತಿ. ಅದು ಹೆಂಗ್ ಸಾಧ್ಯ ಐತಿ ಹೇಳು? ಈಗ ಒಣ್ಣೆ ಹೆಂಡತಿ ಬದುಕಿರೋ ಕೆಲೆ ನಿನ್ನ ಅವ ಹೆಂಗ್ ಮದ್ವೆ ಆಗ್ತಾನ? ಆ ನಿನ್ಗೇನ್ ಹುಚ್ಚನ? ನೋಡಿಲ್ಲ, ಇದೆಲ್ಲ ಬಿಟ್ಬಿಡು ಹುಚ್ಚಾಟನ. ನಮ್ಮ ಮಾತು ಕೇಳು. ಯವ್ವ, ಏನೋ ಒಂದು ತಪ್ಪಾಗೈತಿ. ಹಾ ನೋಡಿಲ್ಲ, ದವಾಖಾನಿಗೆ ಹೋದ್ರೆ ಎಲ್ಲ ಸುದ್ದಿ ಮಾಡ್ತಾರ. ಆಯವ್ವ, ಹ್ಞೂ ಈ ಹುಚ್ಚಾಟ ಎಲ್ಲ ಬಿಟ್ಬಿಡಿ ಯವ್ವ. ಒಂದ್ ಕಡೆ ಚಲೋ ಸಂಬಂಧ ಬಂದತಿ, ಲಗ್ನ ಮಾಡ್ಕೊಡ್ತೀವಿ. ಹಾ ದವಾಖಾನಿಗೆ ಹೋಗಿ ಆಪರೇಷನ್ ಮಾಡಿಸ್ಕೊಂಡ್ಬಿಡು, ಎಲ್ಲ ಬರೋಬ್ಬರಿ ಆಗುತ್ತ. ನೋಡಿ, ನಿನ್ನ ಜೀವನ ಚಂದ ಆಗುತ್ತ. ಇದು ಚಂದಲ್ಲ ನನ್ನ ಮಗಳ, ಬಿಟ್ಟು ಬಿಡು ಈ ಹಠನ. ಹ್ಮ್ ಹ್ಮ್ ಬಿಡೋ ಮಾತೇ ಇಲ್ಲ. ನನಗ ಯಾವಾಗ ಆ, ಆಕಿ ಬಡದ್ಲು, ನನ್ನ ಚಂಡ್ ಹಿಡಿದು ಹೊರಗೆ ದುಗಿಸಿದ್ಲು ಆಕಿ ರಶ್ಮಿ, ಆಕಿನ ಸುಮ್ಬಿಡ್ತೀನಿ ನಾನು. ಇಬ್ರು ಅತ್ತಿ ಸೊಸಿನ ಈಗ ಮನಿಯಿಂದ ಆಚೆ ಹಾಕಿನಿ, ಅಲ್ಲಿವರೆಗೂ ಸಮಾಧಾನ ಆಗಂಗಿಲ್ಲ ನನಗೆ. ಹ್ಮ್ ಅವ್ರ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕವ್ರು. ಅವ ನನಗ ತಾಳಿ ಕಟ್ಟಬೇಕು, ನಾ ಕಟ್ಟಿಸ್ಕೊಂಡೇ ತೀರ್ತೀನಿ.